ಸಾಂಸ್ಕೃತಿಕ ಸಂಘ ಸಂಸ್ಥೆ ಟ್ರಸ್ಟ್ಗಳಿಗೆ, ಮಹಿಳಾ ಟ್ರಸ್ಟ್ಗಳಿಗೆ, ಕಲಾವಿದರಿಗೆ, ಕಲಾವಿದರ ಹೋರಾಟಕ್ಕೆ, ಸಾಂಸ್ಕೃತಿಕ ಸಂಘ ಸಂಸ್ಥೆ ಟ್ರಸ್ಟ್ಗಳಿಗೆ ಭಾರತ್ ಮಾತಾಕ್ಕೆ, ಕಲಾವಿದರ ಹೋರಾಟಕ್ಕೆ, ಜನಪದ ಕಲಾವಿದರಿಗೆ, ರಂಗಭೂಮಿ ಕಲಾವಿದರೇ, ಸಾಂಸ್ಕೃತಿಕ ಸಂಘ ಸಂಸ್ಥೆಗಳಿಗೆ, ಮಹಿಳಾ ಕಲಾವಿದರಿಗೆ, ಜನಪದ ಕಲಾವಿದರಿಗೆ, ರಂಗಭೂಮಿ ಕಲಾವಿದರಿಗೆ, ಭಜನೆ ಕಲಾವಿದರಿಗೆ, ಸೋಪಾನ ಕಲಾವಿದರಿಗೆ ಭಾರತ್ ಮಾತಾ ಕಿ. ಕಲಾವಿದರ ಹೋರಾಟಕ್ಕೆ.
ಸಾಂಸ್ಕೃತಿಕ ಒಕ್ಕೂಟಕ್ಕೆ.
ಈ ದಿನ ಕರ್ನಾಟಕ ರಾಜ್ಯದ ವಿವಿಧ ಮೂಲೆಯಿಂದ ಬಂದಿರತಕ್ಕಂತ ಸುಮಾರು ಎಂಟತ್ತು ಸಾವಿರ ಜನ ಕಲಾವಿದರು ಭಾಗವಹಿಸಿ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಶಿವರಾಜ್ ತಂಗಡಗಿ ಸಾಹೇಬರಿಗೆ ಮನವಿ ಮಾಡಿ, ಈಗೇನು ಅನೇಕ ಯೋಜನೆಗಳು ನಿಂತೋಗಿದ್ದಾವೆ, ಆರ್ಥಿಕ ಅಭಾವದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಅನುದಾನ ಬಿಡುಗಡೆ ಆಗ್ತಾ ಇರೋದ್ರಿಂದ ಅನೇಕ ಯೋಜನೆಗಳು ನಿಂತೋಗಿದ್ದಾವೆ. ಕಲಾವಿದರಿಗೆ ಗುರುತಿನ ಚೀಟಿ, ಸಾಂಸ್ಕೃತಿಕ ಸಂಘ ಸಂಸ್ಥೆ ಟ್ರಸ್ಟ್ಗಳಿಗೆ ಆರ್ಥಿಕ ಸಹಾಯ ಹೆಚ್ಚಳ, ನಾಟಕಗಳಿಗೆ ಪ್ರೋತ್ಸಾಹಧನ, ಇವೆಲ್ಲಾ ಯೋಜನೆಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ರಾಜ್ಯದ ಐವತ್ತು ಲಕ್ಷ ಜನ ಜನಪದ ಕಲಾವಿದರು, ರಂಗಭೂಮಿ ಕಲಾವಿದರಿಗೆ ಅನುದಾನ ನಾಲ್ಕು ಸಾವಿರ ಕೋಟಿ ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಭಾರತ್ ಮಾತಾಕಿ. ಜನಪದ ಕಲಾವಿದರಿಗೆ, ರಂಗಭೂಮಿ ಕಲಾವಿದರಿಗೆ, ಸಾಂಸ್ಕೃತಿಕ ಹೋರಾಟಕ್ಕೆ ಭಾರತ್ ಮಾತಾಕಿ. ಏನೇ ಬರಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಮ್ಮೆಲ್ಲರ ಕಳಕಳಿ ಮನವಿ ಏನಂದ್ರೆ, ವಯಸ್ಸಾದಂತ ಕಲಾವಿದರಿಗೆ ಐದು ಸಾವಿರ ರೂಪಾಯಿ ಮಾಸಾಶನ ಕೊಡ್ಲೇಬೇಕು. ರಂಗಭೂಮಿ ಪ್ರೋತ್ಸಾಹಕ್ಕಾಗಿ ನಾಟಕಗಳಿಗೆ ಏನು ಅನುದಾನ ಮೂವತ್ತೈದು ಸಾವಿರ ಕೊಡ್ತಾ ಇದ್ದೀರಾ, ಅದನ್ನು ಐವತ್ತು ಸಾವಿರ ಹೆಚ್ಚಿಸಿ ರಾಜ್ಯದಲ್ಲಿ ಕನಿಷ್ಠ ಒಂದು ಸಾವಿರ ನಾಟಕಗಳಿಗೆ ಧನಸಹಾಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಬೇಕು. ಕಲಾವಿದರ ಹೋರಾಟಕ್ಕೆ, ರಂಗಭೂಮಿ ಕಲಾವಿದರಿಗೆ, ಜನಪದ ಕಲಾವಿದರಿಗೆ, ಸಾಂಸ್ಕೃತಿಕ ಸಂಘ ಸಂಸ್ಥೆ ಟ್ರಸ್ಟ್ಗಳಿಗೆ, ಮಹಿಳಾ ಟ್ರಸ್ಟ್ಗಳಿಗೆ, ಕಲಾವಿದರಿಗೆ, ಕಲಾವಿದರ ಹೋರಾಟಕ್ಕೆ, ಸಾಂಸ್ಕೃತಿಕ ಸಂಘ ಸಂಸ್ಥೆ ಟ್ರಸ್ಟ್ಗಳಿಗೆ. ಕಳೆದ ಬಾರಿ ಬಲವಂತರಾವ್ ಪಾಟೀಲ್ ಸಾಹೇಬರು ಬಂದು ನಮ್ಮನ್ನೆಲ್ಲ ಕುರಿತು ಒಂದೆರಡು ಮಾತಾಡಿದ್ರು. ನಾವು ವಿನಂತಿ ಮಾಡ್ಕೊಂತೀವಿ, ನಮ್ಮ ಚಲವಾದಿ ಸಾಹೇಬರು ಕಲಾವಿದರ ಬಗ್ಗೆ ಅಪಾರ ಕಾಳಜಿ ಇರ್ತಕ್ಕಂಥವ್ರು, ಹಳ್ಳಿ ಜನಕ್ಕೆ ಏನಾದ್ರು ಕೊಡ್ಬೇಕು ಅಂತ ಇದೆ, ಆದ್ರೆ ಅನುದಾನ ಲಭ್ಯತೆ ಇಲ್ಲ. ಅವ್ರು ಹೋಗಿ ಸಿಎಂ ನ ಮಿನಿಸ್ಟರ್ ಕೇಳಂಗಿಲ್ಲ, ಅವರು ಅವ್ರ ಮೇಲೆ ಕ್ರಮ ತಗೊಂಡ್ಬಿಡ್ತಾರೆ. ನಾವೆಲ್ಲ ಬಂದಿದ್ದೀವಿ, ನಾವೇನ್ ವಿನಂತಿ ಮಾಡ್ತೀವಿ ಸಾಹೇಬ್ರ ಹತ್ರ ಅಂದ್ರೆ, ಇವತ್ತು ಹತ್ತಾರು ಸಾವಿರ ಜನ ಬಂದು ಮನವಿ ಮಾಡಿದ್ರು ಸರ್ ಫ್ರೀಡಂ ಪಾರ್ಕ್ ಅಲ್ಲಿ ಅಂತ ಹೇಳಿ ರಿಪೋರ್ಟ್ ಅನ್ನ ಮುಖ್ಯಮಂತ್ರಿ ಅವರಿಗೆ ಮತ್ತು ಸಚಿವರಿಗೆ ಬರಿಬೇಕು ಅಂತ ಹೇಳಿ ವಿನಂತಿ ಮಾಡೋಣ. ಭಾರತ್ ಮಾತಾಕೆ. ದಯಮಾಡಿ ಸಾಹೇಬರು ಒಂದೆರಡು ಮಾತು ಕಲಾವಿದರ ಬಗ್ಗೆ, ಒಂದು ಅವ್ರಿಗೆ ಏನೇನೋ ಬೇಡಿಕೆ ಇದೆ, ಆಸೆ ಇದೆ, ಅರ್ಜಿ ಫಸ್ಟ್ ಕೊಟ್ಬಿಡೋಣ.
ನಿಮ್ಮೆಲ್ಲರ ಪರವಾಗಿ ಅರ್ಜಿ ಕೊಡ್ಬೋದಾ? ಕೊಡೋಣ? ಹೇಳ್ಬೇಕು. ಭಾರತ್ ಮಾತಾಕಿ. ನಾಲ್ಕು ಸಾವಿರ ಕೋಟಿ ಅನುದಾನ, ಸಂಘ ಸಂಸ್ಥೆಗಳಿಗೆ ಅನುದಾನ ಬೇಕಾ ಬೇಡವಾ? ಮಹಿಳಾ ಸಂಘ ಸಂಸ್ಥೆಗಳಿಗೆ ಅನುದಾನ, ಮಾಸಾಶನ, ವಾದ್ಯ ಪರಿಕರ ವೇಷಭೂಷಣ ಖರೀದಿಗೆ ಧನ ಸಹಾಯ, ನಾಟಕಗಳಿಗೆ ಪ್ರೋತ್ಸಾಹಧನ. ನಿಮ್ಮೆಲ್ಲರ ಪರವಾಗಿ ಸಾಹೇಬ್ರಿಗೆ ಮನವಿ ಕೊಡ್ಲಾ? ಭಾರತ್ ಮಾತಾಕಿ. ನಮ್ಮ ಛಲವಾದಿ ಸಾಹೇಬರು ದಕ್ಷ ಅಧಿಕಾರಿಗಳು, ದಕ್ಷ ಅಧಿಕಾರಿಗಳಿಗೆ, ಛಲವಾದಿ ಸಾಹೇಬರಿಗೆ ಈಗ ದಯಮಾಡಿ ನಿಶಬ್ದವಾಗಿರಿ ನಮ್ಮ ಅಧಿಕಾರಿ.
ಬಂಧುಗಳೇ, ಎಲ್ಲ ಕಲಾವಿದರ ಬಂಧುಗಳಲ್ಲಿ ನಮಸ್ಕರಿಸಿ, ತಾವುಗಳೇನು ಸಹಾನುಭೂತಿಯಿಂದ ತಮ್ಮ ಬೇಡಿಕೆಗಳನ್ನ ಸಲ್ಲಿಸಿದಿರಿ, ಅದನ್ನೆಲ್ಲ ಮಾನ್ಯ ಸರ್ಕಾರದ ಗಮನಕ್ಕೆ ತಂದು ತರಲಾಗುವುದು. ಈಗೇನು ನಮ್ಮ ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆ ವೇದಿಕೆಗಳಿಂದ ತಾವು ಎಲ್ಲ ಇಲ್ಲಿ ಸೇರಿ ಮನವಿ ಸಲ್ಲಿಸಿದಿರಿ. ಇದನ್ನ ತಾವೇನು ಬೇಡಿಕೆ ಕೊಟ್ಟಿದ್ದೀರಿ, ಕುಲಂಕುಷವಾಗಿ ಮಾನ್ಯ ಸರ್ಕಾರದ ಗಮನಕ್ಕೆ ತಂದು ಆ ತಾವೇನು ತಮ್ಮ ಬೇಡಿಕೆಗಳೇ ಇದಾವೆ ಅವನ್ನು ಪರಿಹರಿಸಲಿಕ್ಕೆ ನಾವು ಆ, ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ತಮ್ಮ ತಾವು ಆ, ತಮ್ಮ ಇದನ್ನ ಬೇಡಿಕೆಯನ್ನ ಇದನ್ನ ಮನವಿ ಮುಸ್ಕರವನ್ನ ದಯವಿಟ್ಟು ಮನವಿ ಮಾಡ್ತೀನಿ ಅಂತ ಹಿಂಪಡಿಬೇಕಂತ ಹೇಳಿ ಮನವಿ ಮಾಡ್ತೀನಿ.
ಫ್ರೀಡಂ ಪಾರ್ಕಲ್ಲಿ ಸುಮಾರು ಎಂಟು ಹತ್ತು ಸಾವಿರ ಜನ ಗ್ರಾಮೀಣ ಭಾಗದಿಂದ ಜನಪದ ರಂಗಭೂಮಿ ಕಲಾವಿದರು ಸಾಂಸ್ಕೃತಿಕ ಹೋರಾಟವನ್ನು ಅತ್ಯಂತ ಒಳ್ಳೆ ರೀತಿಯಲ್ಲಿ ಮಾಡಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ಏನು ಅನುದಾನವನ್ನು ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ನಾಲ್ಕು ಸಾವಿರ ಕೋಟಿ ಕೊಡಬೇಕಿತ್ತು ನ್ಯಾಯಯುತವಾಗಿ, ಆದರೆ ಕೇವಲ ಇನ್ನೂರು ಕೋಟಿ ಬರ್ತಾ ಇದೆ. ಹಿಂದಿನ ಸರ್ಕಾರಗಳಲ್ಲಿ ನಾನ್ನೂರ ಮೂವತ್ತೊಂದು ಕೋಟಿ ಅನುದಾನ ಇತ್ತು. ಕಾಲಕ್ರಮೇಣ ಕಡಿಮೆ ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡು ಇನ್ನೂರು ಕೋಟಿಗೆ ಬಂದು ನಿಂತಿದ್ದಾರೆ. ಬೇರೆ ಇಲಾಖೆಗೆ ಹೋಲ್ಸ್ಕೊಂಡ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕೊಟ್ಟಿರ್ತಕ್ಕಂಥದ್ದು ಅನುದಾನ ಸೊನ್ನೆ. ರಾಜ್ಯದಲ್ಲಿರ್ತಕ್ಕಂಥ ಐವತ್ತು ಲಕ್ಷ ಜನ ಕಲಾವಿದರ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಿನ ಬಜೆಟ್ ಅಲ್ಲಿ ಕನಿಷ್ಠ ನಾಲ್ಕು ಸಾವಿರ ಕೋಟಿ ಆದ್ರೂ ಕನ್ನಡ ಸಂಸ್ಕೃತಿ ಇಲಾಖೆಗೆ ಬಿಡುಗಡೆ ಮಾಡಬೇಕು. ಈ ತತ್ಕ್ಷಣ ಐನೂರು ಕೋಟಿನ ಈಗ ಇರ್ತಕ್ಕಂಥ ಏನು ಯೋಜನೆಗಳಿದಾವೆ ಆ ಯೋಜನೆಗಳನ್ನು ಸಕ್ರಿಯಗೊಳಿಸಕ್ಕೆ ಐನೂರು ಕೋಟಿ ಸಿದ್ದರಾಮಯ್ಯ ಅವರು ಈಗ ಒದಗಿಸಬೇಕು. ಏನು ಅರ್ಜಿಗಳು ನಿಲ್ಲಿಸಿದ್ದಾರೆ, ಸಂಘ ಸಂಸ್ಥೆ ಟ್ರಸ್ಟ್ಗಳಿಗೆ ಅನುದಾನವನ್ನು ನಿಲ್ಲಿಸಿದ್ದಾರೆ, ಕೂಡಲೇ ಆದೇಶವನ್ನು ಕೊಟ್ಟು ಈಗೇನು ಸನ್ಮಾನ್ಯ ಶ್ರೀ ಛಲವಾದಿ ಅವರು ಜಂಟಿ ನಿರ್ದೇಶಕರು ಬಂದಿದ್ರು, ಅರ್ಜಿ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಕಲಾವಿದರು ಗುರುತಿನ ಚೀಟಿ ಬಾಕಿ ಇರೋ ಕೊಡ್ತೀವಿ ಅಂತ ಹೇಳಿದ್ದಾರೆ, ಹೊಸದಾಗಿ ಅರ್ಜಿ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಈ ಎಲ್ಲಾ ಯೋಜನೆಗಳಿಗೂ ಆರ್ಥಿಕ ಶಕ್ತಿ ತುಂಬ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಮನವಿ ಮಾಡಿ ಮುಷ್ಕರ ಮಾಡಬೇಡಿ, ನಾವು ನಿಮ್ಮ ಪರವಾಗಿ ಮುಖ್ಯಮಂತ್ರಿಗೆ ಮನವಿಯನ್ನು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಕಲಾವಿದರನ್ನು ನಾನು ಇನ್ನೊಂದ್ಸತಿ ಅನುಮತಿ ಕೇಳಿ ಅವ್ರೇನಾದ್ರೂ ಮುಖ್ಯಮಂತ್ರಿ ಬರೋವರೆಗೂ ಇರಬೇಕು ಅಂದ್ರೆ ಒಂದ್ ತಿಂಗಳಾದ್ರೂ ಸರಿ ಇರ್ತೀವಿ, ಇಲ್ಲ ಅಧಿಕಾರಿ ಮೇಲೆ ನಂಬ್ಕೊಂಡಿದೀವಿ. ಈ ಬಾರಿ ಒಂದು ಚಾನ್ಸ್ ಕೊಡೋಣ ಸಿದ್ದರಾಮಯ್ಯವ್ರಿಗಾಗ್ಲಿ, ಶಿವರಾಜ್ ತಂಗಡಿಯವ್ರಿಗಾಗ್ಲಿ, ಅಧಿಕಾರಿಗಳಿಗಾಗ್ಲಿ ಒಂದು ಚಾನ್ಸ್ ಕೊಡೋಣ ಅಂತ ಹೇಳಿ ಎಲ್ಲ ಹೂ ಅಂದ್ರೆ ಈಗ ನಾವು ತೆರಳ್ತೀವಿ. ಏನಾದ್ರೂ ಇನ್ನೊಂದು ತಿಂಗಳಲ್ಲಿ ನಮ್ಮ ಬೇಡಿಕೆ ಈಡೇರ್ಲಿಲ್ಲ ಅಂದ್ರೆ ಇಲ್ಲಿ ಐವತ್ತು ಸಾವಿರ ಜನ ಕಲಾವಿದರು ಬಂದು ಮುಖ್ಯಮಂತ್ರಿ ಇದೇ ಸ್ಟೇಜ್ ಬರೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತೀವಿ. ಭಾರತ್ ಮಾತಾಕಿ, ಜನಪದ ಕಲಾವಿದರಿಗೆ, ರಂಗಭೂಮಿ ಕಲಾವಿದರಿಗೆ, ಸಾಂಸ್ಕೃತಿಕ ಹೋರಾಟಕ್ಕೆ ಭಾರತ್ ಮಾತಾಕಿ.